ಇನ್ಸಿಡೆಂಟ್ಸ್ನ ನಾವಿಲ್ಲಿ ನೋಡಿದೀವಿ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಅವರಿಂದ ನಾವು ಕಲಿಯುವಂಥದ್ದು ಒಂದು ಸರಳತೆ, ಒಂದು ಪ್ರೀತಿ, ಮುಗ್ಧತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ನೆಕ್ಸ್ಟ್.
ಜನವರಿಯಲ್ಲಿ ಅಪಾಯಿಂಟ್ ಆದೆ. ಸೊ ಆಗ ಅವಿಭಜಿತ ಸೊ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮೋಸ್ಟ್ ಫೇಮಸ್ ಗೈನಕಾಲಜಿಸ್ಟ್ ಹೆಸರು ಹೇಳಿದ್ರೆ ಫಸ್ಟ್ ಬರೋದು ಜಯಂತಿ ಮೇಡಮ್ ಹೆಸರು. ಸೊ ಅಷ್ಟು ಆಗಲೇ ಅವರು ಫೇಮಸ್ ಆಗಿದ್ರು. ಸೊ ಆಗ ಅವರು ಕೈವಾರ ಪಿ ಎಚ್ ಸಿಯಲ್ಲಿ ಮೆಡಿಕಲ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದ್ರು. ಟ್ಯೂಬೆಕ್ಟಮೀಸ್ ಅಂದ್ರೆ ಸಂತಾನಹರಣ ಶಸ್ತ್ರಚಿಕಿತ್ಸೆಗಳಲ್ಲಿ ಜಿಲ್ಲೆಯಲ್ಲಿ ಫಸ್ಟ್ ಅಂದ್ರೆ ಟಾಪ್ ಅಂದ್ರೆ ಅವರೇ. ಅವರು ಮತ್ತೆ ಚೇಳೂರಲ್ಲಿ ಡಾಕ್ಟರ್ ರಾಜಾರೆಡ್ಡಿ ಅಂತಿದ್ರು. ಇವರಿಗೆ ಅವ್ರಿಗೆ ಯಾವಾಗಲೂ ಕಾಂಪಿಟೇಷನ್. ಬಟ್ ಸಾಮಾನ್ಯವಾಗಿ ಮೇಡಮ್ ಅವರೇ ಫಸ್ಟ್ ಇರ್ತಾ ಇದ್ರು ಡಿಸ್ಟ್ರಿಕ್ಟ್ ಅಲ್ಲೆಲ್ಲ. ಸೊ ಆಗ್ಲಿಂದ ಮೇಡಮ್ ಫೇಮಸ್. ಸೊ ಒಂದೊಂದ್ಸಲ ಮೀಟಿಂಗ್ ಅಲ್ಲಿ, ಡಿಸ್ಟ್ರಿಕ್ಟ್ ಮೀಟಿಂಗ್ಸ್ ಅಲ್ಲಿ ನಾನು ಕೋಲಾರಲ್ಲಿ ಮೇಡಮ್ ಅವ್ರು ನೋಡಿದ್ದೆ, ಬಟ್ ಮಾತಾಡಿರ್ಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಪಿ ಜಿ ಮುಗಿಸಿ ನಾನು ಪೋಸ್ಟಿಂಗ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಆವಾಗ ಮೇಡಮ್ ಇಲ್ಲಿ ಸಾರ್ವಜನಿಕ ಆಸ್ಪತ್ರೆ ಎ ಎಂ ಆಗಿದ್ರು. ಆಗ ನಾನು ಮೇಡಮ್ ಹತ್ರ ವೇಕೆನ್ಸಿ ಪೊಸಿಷನ್ ತಗೊಂಡು ಇಲ್ಲಿ ಹಾಕ್ಸ್ಕೊಳ್ಳೋಣ ಅಂತ ಬಂದಿದ್ದೆ. ಅವಾಗ ಟೈಮ್ ಬಂದು ನಾಲ್ಕು ಐವತ್ತು. ಸೊ ನಾಲ್ಕೂವರೆ ಆದ್ಮೇಲೆ ಎಲ್ಲರೂ ಹೊರಟೋಗಿರ್ತಾರೆ ಅನ್ಕೊಂಡು ಬಂದ್ರೆ ಮೇಡಮ್ ಆಗ ಓಟಿಯಲ್ಲಿ ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ರು. ಸೊ ಅವಾಗ ಅವ್ರ ಮೇಡಮ್ನವ್ರ ಬದ್ಧತೆ ಅವಾಗನೇ ಅರ್ಥ ಆಯ್ತು ನನಗೆ. ಸೊ ಈಗ ಅಟ್ಲೀಸ್ಟ್ ಇಬ್ಬರು ಮೂವರು ಗೈನಕಾಲಜಿಸ್ಟ್ ಇದ್ದಾರೆ. ಸೊ ಅವಾಗ ಇದ್ದಿದ್ದು ಮೇಡಮ್ ಒಬ್ಬರೇ, ಡೇ ಅಂಡ್ ನೈಟು ಒಬ್ಬರೇ ಮ್ಯಾನೇಜ್ ಮಾಡ್ತಾ ಇದ್ರು. ಸೊ ಇದರಲ್ಲೇ ನಿಮ್ಗೆ ಅರ್ಥ ಆಗುತ್ತೆ ಅವರ ವರ್ಕೋಹಾಲಿಕ್ ನೇಚರು, ಸಾಮಾಜಿಕ ಕಳಕಳಿ ಮತ್ತೆ ರೋಗಿಗಳ ಬಗ್ಗೆ ಅವ್ರಿಗಿರೋ ಕಾಳಜಿ ಎಷ್ಟು ಅಂತ ಇದರಲ್ಲೇ ಅರ್ಥ ಆಗುತ್ತೆ. ಸೊ ಮೇಡಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ಜಾಸ್ತಿ ಇದೆ, ಬಟ್ ಒಂದೇನು ಅಂದ್ರೆ ಮೇಡಮ್ ಅವ್ರಿಗೆ ಇಲ್ಲಿ ಕರ್ತವ್ಯ ಸಲ್ಲಿಸಿದಾರಲ್ಲ, ಅದೇನು ಅಷ್ಟು ಸಲೀಸಾಗಿರ್ಲಿಲ್ಲ. ಇಷ್ಟು ವರ್ಷ ಸೇವೆ ಸಲ್ಲಿಸಬೇಕು ಅಂದ್ರೆ ಸಾಕಷ್ಟು ಅಡೆತಡೆಗಳನ್ನು ಎದುರಿಸಿದ್ದಾರೆ. ಬಟ್ ಅದನ್ನೆಲ್ಲ ಮೆಟ್ಟಿ ನಿಂತು ಧೈರ್ಯವಾಗಿ ಎದುರಿಸಿ ಎಲ್ಲವನ್ನ ಎಲ್ಲ ಕ್ಲಿಯರ್ ಮಾಡಿಕೊಂಡು ಮೇಲೆ ಎದ್ದು ಬಂದಿದ್ದಾರೆ. ಸೊ ಅದಕ್ಕೆ ಅವರ ಧೈರ್ಯ ಮತ್ತು ದಿಟ್ಟ ದಿಟ್ಟತನಕ್ಕೆ ನಾವು ಮೆಚ್ಚಲೇಬೇಕು. ಇದಕ್ಕಿಂತ ಮುಂಚೆ ಅವರು ಏಮ್ ಆಗಿದ್ರು, ಅಲಿಗೇಷನ್ಸ್ ಮತ್ತೆ ಕೆಲವರೆಲ್ಲ ಏನೇನೋ ಅನ್ಕೊಂಡಿದ್ದಾರೆ ಅಂತೆಲ್ಲ ಹೇಳಿದ್ರು ನನಗೆ. ಬಟ್ ಆಗ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಈಗ ನನಗೆ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ನಾನು ಸ್ವಲ್ಪ
ಚಾರ್ಜ್ ತಗೊಂಡು ಫಸ್ಟ್ ಟೈಮ್ ಕೈವಾರ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಯಾರೋ ಒಬ್ಬ ಸಬಾರ್ಡಿನೇಟ್ ಏನೋ ಏನೋ ಮಾಡಿದ್ರು ಅಂತ madam was like asking him and action ತಗೊಳ್ತಾ ಇದ್ರು. ಅವಾಗ ನೋಡಿದಾಗ ಅಲ್ಲಿ ತನಕ ನನಗೆ ಏನು ಅಡ್ಮಿನಿಸ್ಟ್ರೇಷನ್ ಅಂದರೆ ಏನು ಏನು ಅಂತ ಗೊತ್ತಿದ್ದಿಲ್ಲ. ಸೊ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂದರೆ ಹಿಂಗಿರಬೇಕು ಅಂತ ಆವಾಗ ಒಂದು ಐಡಿಯಾ ಬಂತು ನನಗೆ. ಸೊ ಅಲ್ಲಿ ತನಕ ನನಗೆ ಟಿ ಎಚ್ ಒ ಆಗಿದ್ರೇನು I didn't have any idea. ಆಮೇಲೆ ಇದು ನಂಗೆ ಯಾವಾಗ ನೋಡಿದಾಗನೂ ಹಿಂಗಿರಬೇಕು ಅಂತ ಅನ್ಸೋದು ಆವಾಗ. ಮತ್ತೆ ನೆಕ್ಸ್ಟು ನಾನು ಇಲ್ಲಿ ಎಮ್ ಬಿ ಎಮ್ ಡಿ ಮುಗಿಸಿ ಬಂದಾಗ ಒಂದು ಸಿಸೇರಿಯನ್ ಮಾಡ್ತಾ ಇದ್ದಾಗ ಒಂದು ಪಿ ಪಿ ಎಚ್ ಆಯಿತು, ಆಯಿತಾ? ಆವಾಗ ನಾನು ಜೈರಾಮ್ ಸರ್ ಇದ್ರಿ, like we were all in a shock. Padma sister ಇದ್ರು, we were all in a shock, we didn't know what to do. ಅವಾಗ ಜಯಂತಿ ಮೇಡಮ್ ಏನಕ್ಕೂ ಅಲ್ಲಿ ಬಂದಿದ್ದು, ಮಂಜುಳಾ ನೀನು ಈ ಕಡೆ ಬಾ ಅಂತ ಹೇಳ್ಬಿಟ್ಟು ಅದಕ್ಕೆ ಸಿಸೇರಿಯನ್ ಹಿಸ್ಟರೆಕ್ಟಮಿ ಮಾಡಿದ್ರು. First cesarean hysterectomy done in our hospital. ಅವಾಗ it was like you know I cannot express it madam. I am ever grateful to you. We save that patient. That was a team effort. ಅವತ್ತು ಮೇಡಮ್ ಯಾವತ್ತೂ ಸಿಸೇರಿಯನ್ ಹಿಸ್ಟರೆಕ್ಟಮಿ ಮಾಡಿದ್ದಿಲ್ಲ, ಬಟ್ ಆ ಸಿಚುಯೇಷನ್ ನೋಡಿ ನನ್ನ ಆ ಕಡೆ ಕಳಿಸ್ಬಿಟ್ಟು ಮೇಡಮ್ ಹಾಕ್ಕೊಂಡು, ಮೇಡಮ್ ಬಂದು ಟ್ಯೂಬೆಕ್ಟಮಿಗೂ ಏನಕ್ಕೂ ಬಂದಿದ್ರು ಜಸ್ಟ್ ಆ ಸೈಡು, ಆಮೇಲೆ ಬಂದರು. But it was a team effort. ಆ ಕಡೆ ಇವ್ರ ಕಡೆಯಿಂದ blood, she was negative blood group, eight bloods ಅವಾಗ ಇಲ್ಲೇ ಇಲ್ಲೇ ಓ ಟಿ ಅಲ್ಲೇ ಟ್ರಾನ್ಸ್ಫ್ಯೂಸ್ ಮಾಡಿದ್ರಿ. ಅಂಡ್ the thing is ಎಲ್ಲ ಟೀಮ್ ಎಫರ್ಟ್ ಹಾಕಿದ್ರು, but if madam was not there we'd have lost that patient. And madam ನಾನು ಯಾವತ್ತೂ ಸಿಸೇರಿಯನ್ ಹಿಸ್ಟರೆಕ್ಟಮಿ ಮಾಡಿಲ್ಲ ಅಂತ ಒಂದು ಮಾತು ಹೇಳಿಲ್ಲ. She just first ನನ್ನ ಈ ಕಡೆ ಕಳಿಸ್ಬಿಟ್ಟು ನನ್ನ ಹೇಳಿಲ್ಲ. She saw me sweating, ಮನ್ ಈ ಕಡೆ ಬಾ ಮಂಜುಳಾ ನೀನು ಅಷ್ಟೇ ಹೇಳಿದ್ದು ಅಷ್ಟೇ. ನಾನು ಈ ಕಡೆ ಬಂದು ಕುತ್ಕೊಂಡ್ಬಿಟ್ಟೆ. I don't know what happened. The patient survived.
Strong ನಾನು ನೋಡಿರೋ ಹಾಗೆ ಅವ್ರಿಗೆ ಎಷ್ಟು ದೇವರು ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ. ಅವರು ಹೆಂಗೆ ಅಂದ್ರೆ ಎಷ್ಟು ಸ್ಟ್ರಾಂಗ್ ಅಂದ್ರೆ ನಮ್ಗಿಂತ ನಾವು ಯೂತ್ ಕೂಡ ಅವ್ರ ಮುಂದೆ ಆಗೋದೇ ಇಲ್ಲ. ನಮ್ಮ ನನ್ನ ಕೊಲೀಗ್ಸ್ ಎಲ್ಲ ಹೇಳ್ತಾ ಇದ್ರು, ಒಂದ್ಸಲ ಏನೋ ಟ್ರಿಪ್ ಏನೋ ಹೋದಾಗ ಮೇಡಮ್ ಮರ ಎಲ್ಲ ಹತ್ತಾ ಇದ್ರಂತೆ. ನಮ್ ಕೈಲಿ ಆಗದೆ ಇರೋದೆಲ್ಲ ನಮ್ ಕೈಲಿ ಕೂಡ ಆಗದೆ ಇರೋದು ಸಹ ಮೇಡಮ್ ಕೈಲಿ ಆಗತ್ತೆ. ಆಮೇಲೆ ಡ್ಯೂಟೀಸು ಅಷ್ಟೇ, ನೈಟ್ ಡ್ಯೂಟೀಸು, ಡೇ ಡ್ಯೂಟಿ ಆಗ್ಲಿ ನೈಟ್ ಡ್ಯೂಟಿ ಆಗ್ಲಿ. ಆಮೇಲೆ ಇವತ್ತಿನ ದಿನ ಮೇಡಮ್ ಓಟ್ ಇವತ್ತು ಸರ್ವಿಸ್ ಅಲ್ಲಿ ಅರವತ್ತು ವರ್ಷ ಆಗಿದೆ, ಲಾಸ್ಟ್ ಡೇ ಆಫ್ ರಿಟೈರ್ಮೆಂಟ್. ಎಲ್ಲರೂ ಫ್ಯಾಮಿಲಿ ಸಮೇತ ನಾನು ಅನ್ಕೊಂಡಿದ್ದೆ ಮೇಡಮ್ ಅವ್ರ ಹಸ್ಬೆಂಡ್ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕರ್ಕೊಂಡ್ ಬರ್ತಾರೆ, ಇವತ್ತು ಮೇಡಮ್ ಎಂಜಾಯ್ ಮಾಡ್ತಾರೆ ಅಂತ. ನೋಡಿದ್ರೆ ಮೇಡಮ್ ಓಟಿ ನಿಂತ್ಕೊಂಡಿದ್ದಾರೆ. ಎರಡು ಕೇಸು, ಅದು ಹಿಸ್ಟ್ರೆಕ್ಟಮಿ. ಹಿಸ್ಟ್ರೆಕ್ಟಮಿ ನಾನು ಬೆಳಿಗ್ಗೆನೆ ಹೇಳಿದೆ, ಮೇಡಮ್ ನಿಮ್ಮಂಥದ್ದು ನಾನು ಎಲ್ಲೂ ನೋಡೇ ಇಲ್ಲ ಮೇಡಮ್, ಎಷ್ಟು ಸ್ಟ್ರಾಂಗ್ ಇದ್ದೀರಾ ನೀವು ಅಂತ. Madam physically strong, mentally strong. ಅವರು ತುಂಬ ಕಷ್ಟಗಳನ್ನ ನೋಡಿದ್ದಾರೆ, ಎಂಥೆಂಥ ಕೇಸ್ಗಳನ್ನ. ಬರೀ ಕೇಸ್ ಮಾಡೋದ್ರಲ್ಲಿ ಪ್ರೊಫೆಷನಲ್ಲಿ ಅಷ್ಟೇ ಅಲ್ಲ, ಎಷ್ಟೊಂದು ಅವ್ರಿಗೆ ಕಷ್ಟ ಮೆಂಟಲಿ, ಈ ಪಿ ಪಿ ಎಚ್ಗಳು ಅದು ಇದು ಹಾಗೆ ಕೇಸ್ಗಳು, ಒಂದು ಕೇಸ್ ಏನಾದರೂ ಆಯಿತು ಅಂತಂದರೆ, ಒಂದು ಮೆಟರ್ನಲ್ ಡೆತ್ ಆಯಿತು ಅಂದರೆ ಎಷ್ಟು ಮೆಂಟಲ್ ಹರಾಸ್ಮೆಂಟ್ ಆಗತ್ತೆ. ನಾನು ನೋಡಿದ್ದೀನಿ, ನನ್ನ ಕಣ್ಣಾರೆ ನೋಡಿದ್ದೀನಿ. ಅವ್ರಿಗೆ ಒಂದು ಸುಮಾರು ಒಂದು ವರ್ಷ ಎರಡು ವರ್ಷ ಆ ಮೆಂಟಲ್ ಎಗೋನಿಯಿಂದ ಆಚೆ ಬರೋದಕ್ಕೆ ಟೈಮ್ ಆಗತ್ತೆ. ಆ ಟೈಮಲ್ಲಿ ಅವ್ರಿಗೆ ಅವ್ರ ಫ್ಯಾಮಿಲಿ ಅವ್ರಿಗೆ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ಮೇಡಮ್ಮು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಅವ್ರಿಗೆ ಎಲ್ಲಾ ರೀತಿಯಲ್ಲಿ ಪೊಲಿಟಿಕಲಿ ಸ್ಟ್ರಾಂಗ್ ಇದ್ದಾರೆ, ಫಿಸಿಕಲಿ, ಮೆಂಟಲಿ ಎಲ್ಲಾ ರೀತಿಯಲ್ಲಿ ಸ್ಟ್ರಾಂಗ್ ಇರೋದ್ರಿಂದ ಸೊ ಎಕನಾಮಿಕ್ ನಾವು ನಾನು ಪಿ ಜಿಗೆ ಹೋಗಕ್ ಮುಂಚೆ ಓ ಬಿ ಜಿ ಡಿಪಾರ್ಟ್ಮೆಂಟೇ ಬೇಡ, ಆ ಪಿ ಪಿ ಹೆಚ್ ಅಂತ ಒಂದು ನೋಡ್ಬಿಟ್ರೆ ನಮ್ಗೆ ಅಯ್ಯೋ ಬೇಡವೇ ಬೇಡಪ್ಪ, ಈ ಡಿಪಾರ್ಟ್ಮೆಂಟೇ ಬೇಡ ಅಂತ ಅನ್ಸ್ಬಿಡುತ್ತೆ.
ಕಣ್ತೆರೆಗೆ ಬಿದ್ದೋಗ್ತಾರೆ.
ಹಾ, ಸೊ ಹಾಗಿರೋವಾಗ ಮೇಡಮ್ ಸ್ಟ್ರಾಂಗ್ ಆಗಿ ಇದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಸೊ ದೇವರು ಅವ್ರಿಗೆ ಅದೇ ರೀತಿ ಅವರ ಫ್ಯಾಮಿಲಿ ಸಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಇನ್ನು ಮುಂದೆ ಆ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ, ಮೇಡಮ್ ಮನೇಲಿ ಇರ್ತಾರ ಇನ್ ಮುಂದೆ ಅಂತ ಅಂದ್ಬಿಟ್ಟು. ಅದನ್ನು ಕೇಳಿದೆ, ಮೇಡಮ್ ಇವತ್ತು ಹೇಗಿರ್ತೀರಾ ನೀವು ಅಂತ. ಯಾವಾಗೂ ಆಪರೇಷನ್ ಮಾಡಿ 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 ರೂಢಿಯಾಗೋಗಿರುತ್ತೆ. ಸೊ ಇನ್ ಮುಂದೆ ದೇವರು ಅವ್ರಿಗೆ ಆ- ಅದೇ ರೀತಿ ಆಯುರ್ ಆರೋಗ್ಯ ಎಲ್ಲವನ್ನು ಕೊಟ್ಟು ಆ, ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿ ಹಾರೈಸ್ತೀನಿ.
ಜೊತೆಗೆ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀನಿ. ಬಟ್ ನಾನು ಈ ಊರಿಗೆ ಬರಕ್ ಮುಂಚೆಯಿಂದಾನು ತುಂಬಾ ವರ್ಷಗಳಿಂದ ಮೇಡಮ್ ಬಗ್ಗೆ ನಾನು ತುಂಬಾನೇ ಕೇಳ್ಪಟ್ಟಿದ್ದೆ. ನಾನು ಜಾಸ್ತಿನೇ ಕೇಳಿದ್ದೀನಿ ಮೇಡಮ್ ಬಗ್ಗೆ. ನಿಜ ಹೇಳಬೇಕು ಅಂದ್ರೆ she is A legend. ನಾನು ಈ ಊರಿಗೆ ಬರುವಾಗ ನಮ್ಮ ಮನೇಲಿ ಹೇಳಿದೆ, ನಾನು ಜಯಂತಿ ಮೇಡಮ್ನ ಮೀರಿಸ್ಬೇಕು, ನಾನು ಚಿಂತಾಮಣಿಗೆ ಬಂದು. ಅದು ಆಗದ ಕೆಲಸ ಆಗಲ್ಲ ಬಿಡಿ. ಯಾಕೆಂದ್ರೆ ಅವ್ರ ಎನರ್ಜಿ ನಮ್ಗೆ ಬರೋದೇ ಇಲ್ಲ, ಯಾರಿಗೂ ಬರೋದಿಲ್ಲ. ನಾನು ನೋಡಿದ್ದೀನಿ, ಅವ್ರ ಎನರ್ಜಿ ಅಂತೂ ಬರೋದಿಲ್ಲ ಯಾರಿಗೂ. ಅಷ್ಟು ಹಾರ್ಡ್ ವರ್ಕಿಂಗು ಅವರು. ಅವರ ಸರ್ವಿಸಲ್ಲೂ ಅಷ್ಟೇ, ನಮ್ಮ ಕೈಯಲ್ಲಿ ಆಗೋದಿಲ್ಲ ಅನ್ನೋ ಕೇಸಸ್ ಎಲ್ಲ ಮೇಡಮು ಯಾವುದೇ ಎಷ್ಟೊತ್ತಲ್ಲಾದ್ರೂ ಆಗಲಿ ಪಾಪ ಪೇಷಂಟ್ಗೆಲ್ಲ ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾ ಇದ್ರು. ಅಂಥವ್ರನ್ನ ನಾವಿವತ್ತು ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ತುಂಬ ಮಿಸ್ ಮಾಡ್ಕೊಳ್ತೀವಿ. ಸಂತೋಷ್ ಸರ್ ಪರ್ಮಿಷನಿಂದ ಮತ್ತೆ ವಾಪಸ್ ಕರ್ಸ್ಕೋಬೇಕು ಅಂತ ಅನ್ಸುತ್ತೆ ನಮಗೆ, with D H sir permission also. ಯಾಕೆಂದ್ರೆ ಅವರು ನಮಗೆ ಒಂಥರ ಫ್ಯಾಮಿಲಿ ಥರನೇ ಇದ್ರು. ನಾವು ಏನೇ ಕಷ್ಟ ಆಗಲಿ ಇನ್ನೊಂದಾಗಲಿ ಎಲ್ಲಾನು ಶೇರ್ ಮಾಡ್ಕೊಳ್ತಾ ಇದ್ವಿ ಮೇಡಮ್ ಹತ್ರ. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ ಒಟ್ಟಿಗೆ. And I really miss her.
ನಾವು ಎನರ್ಜಿ ಬಗ್ಗೆ ತುಂಬ ಮಾತಾಡ್ತಾ ಇರ್ತೀವಿ. ನಿನ್ನೆ ಕೂಡ ನಮ್ಮ ಒಂದು ದೂರದ ಸ್ನೇಹಿತರು ಹೇಳ್ತಾ ಇದ್ದಾರೆ, ಅವರು ಗೈನಕಾಲಜಿಸ್ಟ್ ಹೆಂಗೆ ಮೇಡಮ್ ರಿಟೈರ್ ಆಗ್ತಾರೆ, ಬಟ್ ಈಗಲೂ ಅವ್ರಿಗಿರೋ ಎನರ್ಜಿ ನಾವು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಸುಮಾರು ಸಲ ಎನರ್ಜಿ ಬಗ್ಗೆನೇ ನನಗೆ ಕಣ್ಣು, ಹೆಂಗೆ ಇಷ್ಟು ಇಷ್ಟು ಎನರ್ಜಿ ಮೇಂಟೈನ್ ಮಾಡ್ತಾರೆ ಎನಿ ಟೈಮ್. ನಾವು ಫಿಟ್ನೆಸ್ ದಿನ ಜಾಗ್ ಮಾಡ್ತೀವಿ, ಅದು ಮಾಡ್ತೀವಿ, ಬಟ್ ಆದರೂ ಮೇಡಮ್ಗೆ ಲೆವೆಲ್ಗೆ ಹೋಗೋಕ್ಕಾಗಲ್ಲ ಅನ್ಸುತ್ತೆ. ಆಮೇಲೆ ನನಗೆ ಚಿಕ್ಕಂದಿಂದನೂ ಈ ಮನೆ ಕಿರುಪರಿಚಯ. ಇವರು ತಮ್ಮ ಚಕ್ರವರ್ತಿ ಬಂದು ನನ್ನ ಕ್ಲಾಸ್ಮೇಟು. ಸೊ ಅವ್ರ ಮನೆಗೆ ಆಟ ಆಡೋಕೆ ಹೋಗ್ತಾ ಇದ್ದೆ. ಪ್ರಾಬಬ್ಲಿ ನಾವು ಒಂದು ಸೆವೆಂತ್ ಸ್ಟ್ಯಾಂಡರ್ಡೋ ಏನೋ ಒಂದು ಸೈನ್ಸ್ ಎಕ್ಸ್ಪೆರಿಮೆಂಟ್ ಮಾಡಬೇಕಿತ್ತು. ಆಗ ಕಿಡ್ನಿದೊಂದು ಇದು ಮಾಡಿಕೊಟ್ಟಿದ್ರು, ಮೋಸ್ಟ್ಲಿ ಮೇಡಮ್ ಅಥವಾ ಅವರ ತಂಗಿನೋ ಯಾರೋ ಒಂದು ಕಿಡ್ನಿದು ಮಾಡೆಲ್ ಮಾಡಿಕೊಟ್ಟಿದ್ರು. ಸೊ ಅದನ್ನು ನಾವು ಫಸ್ಟ್ ಪ್ರೈಸ್ ಬಂದಿತ್ತು ಅವತ್ತು. ಆ, ಮತ್ತೆ ಚಿಂತಾಮಣಿಗೆ ಬಂದಾಗ ಮೇಡಮ್ ಸರ್ವೀಸು ಇವೆಲ್ಲ ಸುಮಾರು ಬಗ್ಗೆ ಮೇಡಮ್ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ನಾನು ಈ ಆಸ್ಪತ್ರೆ ಬಂದು ಹತ್ರ ಎರಡು ವರ್ಷ ಆಗ್ತಾ ಬಂತು. ಸೊ ಕಣ್ಣಾರೆ ಏನ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಯಾವ ಟೈಮಲ್ಲಿ ಎಷ್ಟು ಎನರ್ಜೆಟಿಕ್ ಆಗಿರ್ತಾರೆ. ಈವನ್ ಕ್ಯಾಶುಯಾಲಿಟಿ ಡ್ಯೂಟೀಸು ಅಷ್ಟೇ, ಈವನ್ ಲಾಸ್ಟ್ ಒಂದು ತ್ರೀ ಫೋರ್ ಮಂತ್ಸಿಂದ ಆಗ್ತಾ ಇಲ್ಲ ಅಷ್ಟೇ, ಆವಾಗಲೂ ಸಹ ಅಷ್ಟೇ ಎನರ್ಜೆಟಿಕ್ ಆಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಎಂಥ ಕಾಂಪ್ಲಿಕೇಟೆಡ್ ಕೇಸ್ ಅಂದರೆ ಅವ್ರಿಗೆ ಅದರದ್ದು ಟೆನ್ಷನೇ ಇರೋದಿಲ್ಲ ಬೇರೆಯವ್ರಿಗೆ ಹೋಲಿಸಿದ್ರೆ. ಅಷ್ಟು ಈಸಿಯಾಗೆಲ್ಲ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ರು. ಆಮೇಲೆ ನಮ್ಮ ಸರ್ವಿಸ್ ಹೆಂಗಂದ್ರೆ, ಡಾಕ್ಟರ್ಗಳ ಸರ್ವಿಸು ಎಷ್ಟೇ ಪ್ರಾಣಗಳು ಉಳಿಸಿದ್ರು ಒಂದು ಕಡೆ ಎಡವಿದ್ರು ಸಾಕು, ಜನ ನಮಗೆ ಅದನ್ನೇ ಟಾರ್ಗೆಟ್ ಮಾಡ್ತಾರೆ. ಸೊ ಆ ಥರ ಒಂದು ಅವ್ರಿಗೆ ಅರ್ಥ ಆಗಲ್ಲ ಕೆಲವು ಸಲ ಏನಾಗುತ್ತೆ, ಜೀವಗಳು ನಮ್ಮ ಕೈಯಲ್ಲಿಲ್ಲ, ನಮ್ಮ ಕೆಲಸ ನಾವು ಯಾ ಯಾವುದೇ ವೈದ್ಯರು ಸಾಯಿಸ್ಬೇಕಂತ ಯಾವತ್ತೂ ಹೋಗೋದಿಲ್ಲ, ಉಳ್ಸಕ್ಕೆ ಹೋಗೋದು. ಆ ಒಂದು ನಿಟ್ಟಿನಲ್ಲಿ ಕೆಲವು ಸಲ ನಮ್ಮ ಕೈ ಮೀರಿ ಕೆಲವೊಂದು ಘಟನೆಗಳಾಗ್ಬೋದು. ಅದ ಜನ ಅರ್ಥ ಮಾಡ್ಕೊಂಡೆ ತುಂಬಾ ತೇಜೋವಧೆ ಮಾಡೋಕ್ಕೆಲ್ಲ ಹೋಗ್ತಾರೆ. ಈ ಥರ ಮಾಡೋದ್ರಿಂದ ಮಾನಸಿಕವಾಗಿ ಕುಗ್ತೀವಿ, ಕೊಲೀಗ್ಸ್ಗೂ ಅಷ್ಟೇ ಧೈರ್ಯ ಬರೋದಿಲ್ಲ. ನೆಕ್ಸ್ಟು ಆ ಥರ ಎಮರ್ಜೆನ್ಸಿ ಕೇಸಸ್ ಬಂದಾಗ ಯಾಕೆ ಬಿಡಪ್ಪ ಈ ಥರ ಕೇಸ್ ಹ್ಯಾಂಡಲ್ ಮಾಡೋದು, ಅಕಸ್ಮಾತ್ ಹೆಚ್ಚು ಕಡಿಮೆ ಆದರೆ ಅವ್ರ ಹತ್ರ ಬೈಸ್ಕೊಳೋದು, ಟಾರ್ಗೆಟ್ ಆಗೋದು, ಕೋರ್ಟು ಕೇಸು ಪೊಲೀಸು ಇವೆಲ್ಲ ಯಾಕೆ ಬೇಕಂತ ಅವಾಗ ಹೆದರಿಕೆ ಹೆದರ್ಕೊಳ್ಳೋ ಅಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ಅದೆಲ್ಲ ನಮ್ಮ ಕೈಯಲ್ಲಿರಲ್ಲ. ಸೊ ಇದೊಂದು ಅರ್ಥ ಮಾಡ್ಕೋಬೇಕು. ಬಟ್ ಈ ಥರ ಒಂದು ಘಟನೆಗಳಾದಾಗಲೂ ಸಹ ಅದನ್ನ ಮೀರಿ ಮತ್ತೆ ಮುಂದಕ್ಕೆ ಅವರು ಕೆಲಸ ಏನಿದೆ ಅದನ್ನ ತುಂಬಾ ಶ್ರದ್ಧೆಯಿಂದ ಮಾಡ್ತಾ ಬಂದು ಈ ತರ ಒಂದು ಬೀಳ್ಕೊಡುಗೆ ಸಿಗ್ಬೇಕಂದ್ರೆ ಅದು ತಮಾಷೆ ಅಲ್ಲ. ಏನಾದ್ರೂ ಒಂದು ನಾವು ಬಿಟ್ಟು ಹೋಗ್ ಹೋಗ್ತೀವಿ ಅಂತ ಹೋದ್ರೇನೆ ಮತ್ತೆ ಜನ ನಮ್ಮನ್ನ ನೆನ್ಸ್ಕೋಬೇಕು. ಸೊ ಆ ಥರ ಒಂದು ಸರ್ವಿಸ್ ಕೊಟ್ಟಾಗಲೇ ನಮಗೂ ತುಂಬಾ ಖುಷಿ ಆಗುತ್ತೆ, ಮತ್ತೆ ಯಾವತ್ತಿಗೂ ಒಂದು ನೆನಪಾಗಿ ಉಳಿತದೆ. ಸೊ ಮೇಡಮ್ ಒಂದು ಮಾಡಲ್ ಎಲ್ರಿಗೂ, ಮತ್ತೆ ವಾಣಿ ಮೇಡಮ್ ಹೇಳ್ದಂಗೆ legend, O B G she's a legend sports surgeon ಚಿಂತಾಮಣಿಗೆ. So ಇಷ್ಟು ಹೇಳ್ತಾ.
ಎಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಆಸ್ಪತ್ರೆಯಲ್ಲಿ, ನಮ್ಮ ಇಲಾಖೆಯಲ್ಲಿ ಸುದೀರ್ಘವಾದ ಮತ್ತು ಅವಿಸ್ಮರಣೀಯವಾದ ಜನಸೇವೆಯಲ್ಲಿ, ಅದರಲ್ಲೂ ಆರೋಗ್ಯ ಸೇವೆ ನೀಡಿ ಹಲವಾರು ರೋಗಿಗಳ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿರುವಂತಹ ಮತ್ತು ಎಷ್ಟೇ ಸಂಕಷ್ಟವಾದ ಮತ್ತು ಎಷ್ಟೇ ರಿಸ್ಕ್ ಇರುವ ನಮ್ಮ ಸರ್ಜರಿ ಮಾಡಿಸಿಕೊಳ್ಳಲು ಬರುವ ರೋಗಿಗಳನ್ನು ಅಷ್ಟೇ ಪ್ರೀತಿಯಿಂದ ಮಾತಾಡಿ ಅವರಿಗೆ ಧೈರ್ಯ ತುಂಬಿ ಅನೇಕ ಕ್ಲಿಷ್ಟಕರವಾದ ಸರ್ಜರಿಗಳನ್ನು ನಡೆಸಿ ಜನರಿಗೆ ಉತ್ತಮ ಆರೋಗ್ಯ ಸೇವೆ ನೀಡಿರುವ ನಮ್ಮ ಜಯಂತಿ ಮೇಡಮ್ ಅವರು ಸರ್ಕಾರಿ ಸೇವೆಯಿಂದ ಇವತ್ತು ನಿವೃತ್ತಿ ಆಗುತ್ತಿರುವುದು ನಮ್ಮ ನಮ್ಮ ಆಸ್ಪತ್ರೆಗೆ ಅಲ್ಲ, ಇಡೀ ನಮ್ಮ ಆರೋಗ್ಯ ಇಲಾಖೆಗೆ ತುಂಬಲಾರದ ನಷ್ಟ ಅಂತ ನನ್ನ ಭಾವನೆ. ಅಂಥವರ ಸೇವೆ ಸಿಗುವುದಿಲ್ಲ. ನಮ್ಮ ಸಹೋದ್ಯೋಗಿಗಳು, ನಮ್ಮ ಸಾರವರು ಹೇಳ್ದಂಗೆ ಅವರು one of the legendary personality. ಅವರ ಧೈರ್ಯ ಯಾವುದೇ ಪ್ರಕರಣ ಆಗ್ಬೋದು, ಪಬ್ಲಿಕ್ ಆಗ್ಬೋದು, ಆಮೇಲೆ ಬರುವ ಸೇವೆಯಲ್ಲಿ ಬರುವ ಒತ್ತಡಗಳ ಒತ್ತಡಗಳನ್ನು ಮೆಟ್ಟಿ ನಿಂತು ನಮಗೆ ಎಲ್ಲ ನಮ್ಮ ತಾಲೂಕಿಗೆ ಅಷ್ಟಲ್ಲ, ನಮ್ಮ ಜಿಲ್ಲೆಗೂ ಸಹ ಉತ್ತಮ ಸೇವೆಯನ್ನು ನೀಡಿದ್ದಾರೆ. ಅವರ ಸೇವೆಗೆ ನಮ್ಮ ಸರ್ಕಾರದ ವತಿಯಿಂದಾಗಲಿ, ವೈದ್ಯಾಧಿಕಾರಿಗಳ ಸಂಘದಿಂದ ಆಗಲಿ ಅನೇಕ ಪ್ರಶಸ್ತಿಗಳನ್ನು ಬಂದಿರೋದು ನಿಜವಾಗಿಯೂ ಸಂತೋಷಕರವಾದ ವಿಷಯ. ಅವರ ಸೇವೆ ಇದೇ ಥರ ನಮ್ಮ ಸರ್ಕಾರಿ ಸೇವೆಯನ್ನು ನಿವೃತ್ತಿ ಆಗಿರ್ಬೋದು, ಬಟ್ ಅವರ ವೃತ್ತಿಪರ ಸೇವೆಯಿಂದ ಯಾವತ್ತೂ ನಿವೃತ್ತಿ ಆಗೋದಿಲ್ಲ. ಅವರು ಕಡೆ ಉಸಿರಿರೋವರೆಗೂ ಜನರಿಗೆ ಸೇವೆ ಸಲ್ಲಿಸ್ತಾನೆ ಇರ್ತಾರೆ ಅಂತ ಭಾವಿಸಿದ್ದೀನಿ. ಮತ್ತು ಈ ಒ ಬಿ ಜಿ ಮತ್ತು ಸಿಸೇರಿಯನ್ನು ಮತ್ತು ನಾರ್ಮಲ್ ಡೆಲಿವರಿ ಆಗಲಿ, ಮತ್ತು ಸ್ತ್ರೀರೋಗಕ್ಕೆ ಸಂಬಂಧಪಟ್ಟ ಯಾವ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಕೊಡುಗೆಯೂ ಸಹ ಅವರ ಜೂನಿಯರ್ ಡಾಕ್ಟರ್ ಬೆಳೆಸೋದ್ರಲ್ಲಿ ಅಪಾರವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮೇಡಮ್ ಅವರು ನಮ್ಮ ಆಸ್ಪತ್ರೆಗೆ ಮತ್ತೆ ಅವಕಾಶ ಇದ್ದರೆ ಬಂದು ಸೇವೆ ಸಲ್ಲಿಸಲಿ. ಅವರ ನಿವೃತ್ತಿ ಜೀವನ ಸುಖ, ಸಮೃದ್ಧಿ, ಆರೋಗ್ಯದಿಂದ ಕೂಡಿರಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು.
ಚಿಕ್ಕವಾಗಿಂದ ನೋಡಿದ್ದೀನಿ ಮೇಡಮ್ ಅವ್ರನ್ನ, ಆಲ್ಪಲ್ಲಿ ನೋಡ್ತಾ ಇದ್ವಿ. ಆವಾಗಲೇ ಹೆಸರು ಫೇಮಸ್ ಮೇಡಮು, ಜಯಂತಿ ಮೇಡಮ್ ಅಂದರೆ ಕೈವಾರದಲ್ಲಿ ಇದ್ದಿದ್ದು ಫಸ್ಟ್ ಶ್ರೀನಿವಾಸ್ ಡಾಕ್ಟ್ರು ಅವರಿಬ್ಬರು. ಸೊ ಒಳ್ಳೆ ಸರ್ವಿಸ್ ಕೊಡ್ತಿದ್ರು. ಅಲ್ಲಿನೂ ಎಲ್ಲ ಡೆಲಿವರೀಸ್ ಆಗಲಿ, ಕ್ಯೂಎಸ್ಸು ಎಲ್ಲನೂ ಸಹ ಫೇಮಸ್ ಆಗಿದ್ರು ಅವಾಗಲೂ. ಸೊ ಚೇಳೂರು, ಗೌನಿಪಲ್ಲಿ, ಈ ಕಡೆ ಕೈವಾರ, ಇವು ಮೂರು ಕಾಂಪಿಟೇಷನ್. ಗೌನ್ಪಲ್ಲಿಯಲ್ಲಿ ಸಂತೆಗೌನಲ್ಲಿ ಅಲ್ಲಿನೂ ಒಬ್ಬರು ಡಾಕ್ಟರ್ ಇದ್ರು ಮೊದಲು. ಚ ಚಾಕ್ವೆಲ್ಲು, ಚೇಳೂರು, ಇವರು ರಾಜಾರೆಡ್ಡಿ ಸರು, ಬೈರೆಡ್ಡಿ ಸರ್ ಹಿಂಗೆ. ಸೊ ಮೇಡಮ್ ಜೊತೆಗೆ ನಾನು ಇಲ್ಲಿ ಫಸ್ಟು ಬಂದಿದ್ದು ಟೂ ತೌಸಂಡ್ ಏಯ್ಟಲ್ಲಿ. ಇಲ್ಲಿಗೆ ನಾನು ಅನಸ್ತಿಸ್ಟ್ ಆಗಿ ಇನ್ನು ಅದು L S C S training ಆಗಿ ಬಂದಿದ್ದು. ಸೊ ನಾನು first time training, madam just ಮುಗಿಸ್ಕೊಂಡು ಬಂದಿದ್ದರು. ಮಂಜುಳಾ ಮೇಡಮು, ನಾವು ಮೂರೇ ಜನ. ಸೊ ಆವಾಗಲೇ ಅಷ್ಟವರೆಗೂ ಇಲ್ಲಿ ಯಾರು ಅನಸ್ತಿಸ್ಟ್ ಇರಲಿಲ್ಲ. ಅಂದರೆ ಮೊದಲು ಬೇರೆಯವ್ರು ಬಿಟ್ಟು, ಅಂದರೆ ಎಲ್ ಎಸ್ ಸಿ ಎಸ್ training ಕೊಟ್ಟು ಜಿ ಎ ಕೇಸಸ್ ಆಗಲಿ ಇದು ಯಾರು ಕೊಡ್ತಾ ಇರಲಿಲ್ಲ. ನಾವು ಸ್ಟಾರ್ಟ್ ಮಾಡಿದ್ವಿ, ತಿಂಗಳಿಗೆ ಹತ್ತು, ಇಪ್ಪತ್ತು, ಮೂವತ್ತು ಈ ರೀತಿ ಸ್ಟಾರ್ಟ್ ಮಾಡಿದ್ವು. ಸೊ ಯಾವುದೇ ಸರ್ಜನ್ ಹೆಂಗೆ ಚೆನ್ನಾಗಿ ಮಾಡ್ತಾರಾ ಇಲ್ವಾ ಅಂತ ಕೇಳಬೇಕು ಅಂದರೆ ಅನಸ್ತಿಸ್ಟನ್ನ ಕೇಳಬೇಕಂತೆ. ಸೊ ಇಡೀ ಚಿಂತಾಮಣಿಯಲ್ಲಿ ಯಾವುದೇ ಗೈನಕಾಲಜಿಸ್ಟ್ ಧೈರ್ಯವಾಗಿ ಹೇಳ್ಬೋದು ನಾವು. ಮೇಡಮು ಫಾಸ್ಟ್ ಮಾಡ್ತಾರೆ, ಎಲ್ಲರೂ ಮಾಡ್ಬೋದು, ಬಟ್ ಫಾಸ್ಟಾಗಿ, ಕ್ಲೀನಾಗಿ, ಧೈರ್ಯವಾಗಿ. ಈಗ ಒಂದ್ಸರಿ ಇಲ್ಲ ಅಂದರೆ ಕೆಲವರು ನೋಡ್ತಿರ್ತೀವಿ, ಅಬ್ಡಮನ್ ಕ್ಲೋಸ್ ಮಾಡ್ಬೇಕಂದ್ರೆ ಹತ್ತು ಸರಿ ಯೋಚನೆ ಮಾಡ್ತಿರ್ತಾರೆ, ಮಾಡೋದ ಬೇಡ, ಮಾಡೋದ ಬೇಡ ಅಂತ. ಸೊ ಮೇಡಮ್ ಅಲ್ಲಿ ಕಾನ್ಫಿಡೆಂಟಾಗಿ ಹೇಳ್ದಂಗೆ ಎಲ್ಲ ಕ್ರಿಟಿಕಲ್ ಕೇಸಸ್ಸು ಮಾಡಿದ್ದಾರೆ. ಇಸ್ಟೆಕ್ಟಮೀಸು ಮಾಡಿದರು, ಅವಾಗ ಸ್ಟಾರ್ಟ್ ಮಾಡಿದ್ರು ಇಸ್ಟೆಕ್ಟಮಿ. ನಾನು ನಾನು ಬೇರೆ ಈ ವೀರಪ್ಪನ ಕರ್ಸ್ಕೊತಿದ್ವಿ ಮುಲ್ಬಾಗಲಿಂದ ಕರ್ಸ್ಕೊಂಡು, ಯಾಕಂದ್ರೆ ನನಗೂ ಧೈರ್ಯ ಇರಲಿಲ್ಲ ಅವಾಗ, ನಾನು ಟ್ರೈನಿಂಗ್ ಆಗಿದ್ದೆ ಅಷ್ಟೇ. ಸೊ ಅವ್ರನ್ನ ಕರ್ಸ್ಕೊಂಡು ಸ್ಟಾರ್ಟ್ ಮಾಡಿದ್ರು ಅವಾಗ ಇಸ್ಟೆಕ್ಟಮೀಸ್ ಕೂಡ. ಸೊ ಸರ್ವಿಸ್ ಕೊಡಬೇಕು ಅಂತಂದರೆ ಯಾವ ರೀತಿ ಎಲ್ಲರೂ ಅನ್ಕೊಳ್ಳೋದೇನೋ ನೋಡಪ್ಪ, ಸೇ ಬೇರೆ ಕೇಸೆಲ್ಲ ಮಾಡ್ತಾರೆ ಇದು ಅಂತ ಅನ್ಕೋಬೋದು, ಬಟ್ ಜನರಿಗೆ ಅದು ಕಡಿಮೆ ಇದಕ್ಕೆ ಮಾಡ್ತಿರ್ತೀವಿ, ಇದನ್ನು ಯಾರು ನೋಡಲ್ಲ.
Because already ಹೇಳ್ದಂಗೆ ಒಂದು ಕೇಸ್ ಏನೋ ಇದಾಯಿತು ಅಂದರೆ ಈಗ ದಿನ ಎಷ್ಟೊಂದು ಮೆಟರ್ನಲ್ ಡೆತ್ಸ್ ಆಗ್ತಿದೆ. ಸೊ ನಮ್ಗೆ ಗೊತ್ತಲ್ಲಿ ಎಷ್ಟೆಷ್ಟು ಕಷ್ಟಪಟ್ಟ ಮಾಡಿದ್ರು ಈಗ ಉಳಿಸಿರೋದು ಯಾವುದು ಪೇಪರಲ್ಲಿ ಬರಲ್ಲ. ಈಗ ಮೇಡಮ್ ಹೇಳಿದ್ರು ಫಸ್ಟ್ ಕೇಸನ್ನೇ ಹಿಸ್ಟೆಕ್ಟಮಿ ಮಾಡಿ ಇದು ಮಾಡಿರೋದು, ಹಿಸ್ಟೆಕ್ಟಮಿ ಮಾಡಿರೋದು ಕೇಳ್ತಾರೆ ಬೇಕಿದ್ರೆ, ಅಟ್ಲೀಸ್ಟ್ ಆ ಹಿಸ್ಟೆಕ್ಟಮಿ ಮಾಡಿರೋದ್ರಿಂದ ಉಳಿದಿದೆ ಅನ್ನೋದು ಯಾರು ಇದು ಮಾಡಲ್ಲ. ಸೊ ಅದನ್ನು ನಾವು ಡಾಕ್ಟರ್ಸು ಈ ಥರ ಆದಾಗ ಒಂದು ಅಷ್ಟು ದಿವಸ ಬೇರೆ ಕೇಸ್ ಯಾವುದೋ ರೆಫರ್ ಮಾಡಿಬಿಡೋಣಪ್ಪ, ಪ್ರೊಫೆಷನ್ನೇ ಬೇಡ ಅನ್ಸ ಅನ್ನೋ ದಿನ ನಮ್ಮ ಡಾಕ್ಟರ್ಸ್ ಈಗಿನ ಇರೋ ಪರಿಸ್ಥಿತಿ ಪಿ ಆರ್ ಎಸ್ ಇರೋ ಇದರಲ್ಲಿ ಎಲ್ಲರನ್ನೂ ಸಸ್ಪೆಂಡ್ ಸಸ್ಪೆಂಡ್ ಅಂತ ಮಾಡಿದ್ರೆ ಎಲ್ಲ ಖಾಲಿಯಾಗಿ ಹೋಗುತ್ತೆ. ಸೊ ಯಾರೂ ಹಾಸ್ಪಿಟ್ಲಲ್ಲಿ ಇರಲ್ಲ. ಸೊ ಅಂಥ ಇಷ್ಟೊಂದು ವರ್ಷಗಳಲ್ಲಿ ಆಗಲೇ ಹೇಳ್ದಂಗೆ ಮೇಡಮು ಮೆಂಟಲಿ ಸ್ಟ್ರಾಂಗು, ಏನು ಇದರಲ್ಲಿನೂ ಏನು ಕ್ಲಿನಿಕಲ್ಲಿನೂ ಕ್ಲಿನಿಕಲಿ ಆಲ್ಸೋ, ಯಾಕೆಂದರೆ ಮೇಡಮ್ ವಾಣಿ ವಿಲಾಸಲ್ಲಿ ಟ್ರೈನಿಂಗ್ ಆಗಿರೋದ್ರಿಂದ ಕ್ಲಿನಿಕಲ್ಲಿನೂ ಆವಾಗಿಂದ ಫಸ್ಟ್ ಡೇಯಿಂದನೂ ಕ್ಲಿನಿಕಲ್ ಇದು. ಸೊ ಈವನ್ ನಮ್ಮ ಸೀನಿಯರ್ ಇನ್ನ ನಮಗೆ ಮೇಡಮ್ಗಿಂತ ಸೀನಿಯರ್ ಡಾಕ್ಟರ್ಸ್ ಇದ್ದಾರೆ, ಕೆಲವು ಸ್ಟಾಫ್ ನರ್ಸಸ್ ಕೆಲವು ನರ್ಸಿಂಗ್ ಹೋಮ್ಗಳಲ್ಲಿ ನೋಡಿದ್ದೀನಿ, ಮೇಡಮ್ ಇದ್ದರೆ ಬರ್ತಾರೆ ಅಸಿಸ್ಟ್ಗೆ, ಬೇರೆ ಇನ್ನೂ ಸೀನಿಯರ್ಸ್ ಇದ್ದರೆ ಬೇಡ ಅಂತಾರೆ. ಯಾಕೆಂದ್ರೆ ಮೇಡಮ್ ಫಾಸ್ಟಾಗಿ ನೀಟಾಗಿ ಯಾರನ್ನೂ ಬೈಯೋದಿಲ್ಲ. ಸೊ ಬಟ್ ಬಟ್ ಪರ್ಫೆಕ್ಟ್ ಆಗಿರಬೇಕು, ಎಲ್ಲನೂ ಕರೆಕ್ಟಾಗಿರಬೇಕು ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಾರೆ. ನನಗೂ ಮೇಡಮ್ ಯಾವಾಗಲೂ ಏನು ಅಂತಂದರೆ, ಮೇಡಮ್ ಎಷ್ಟು ಬ್ಯುಸಿ ಅಂದರೆ ನಮ್ಮ ಕೇಸ್ ಇದೆ ಬನ್ನಿ ಸರ್ ಅಂತ ಹೇಳಿರ್ತಾರೆ, ಮರ್ತೋಗಿರ್ತಾರೆ ಕೇಸ್ ಬಗ್ಗೆ. ಅದಕ್ಕೆ ನಾನು ಅರ್ಧ ಬಿಟ್ಬಿಟ್ಟೆ, ಯಾಕೆ ಟೈಮ್ ಇದಾಗ್ತಿರ್ಲಿಲ್ಲ. ಸೊ ಅಷ್ಟೊಂದು ಬ್ಯುಸಿ ಪಾಪ, ಇದು ಬರಬಾರ್ದು ಅಂತಲ್ಲ, ಸರ್ ಶಿಫ್ಟ್ ಮಾಡಿರಿ ಸರ್ ಅಂತಾರೆ, ಬರೋ ಅಷ್ಟೊತ್ತಿಗೆ ಇನ್ನೊಂದು ಕೇಸ್ ಯಾವುದೋ ಬಂದಿರ್ತಾರೆ ಅಥವಾ ನೋಡ್ತಾ ಇರ್ತಾರೆ, ಅಷ್ಟೊಂದು ಬ್ಯುಸಿ. ಸೊ ಅದೊಂದು ಬಿಟ್ಟರೆ ಬೇರೆ ಎಲ್ಲನೂ ಚ ಇದೇನು ತೊಂದರೆ ಇಲ್ಲ. ಸೊ ಅಷ್ಟು ನೀಟಾಗಿ ನಮಗೆ ಮತ್ತು ಯಾವುದೇ ಇದಕ್ಕೆ ಧೈರ್ಯವಾಗಿ ಈಗ ಹೇಳ್ತಿದ್ರು ಶ್ರೀನಿವಾಸರು, ಯಾವ ಮೆಡಿಕಲ್ ಯಾವುದು ಬೇರೆ ಗೈನಕಾಲಜಿ ಅಲ್ದಿರಾನು ಕ್ಯಾಶುಯಾಲಿಟಿ ಆಗಲಿ ಪಿ ಪೋಕ್ಸೋ ಕೇಸಸ್ ಎಷ್ಟೊಂದು ಫೇಸ್ ಮಾಡಿರ್ತಾರೆ. ಸೊ ಇವೆಲ್ಲ ಒಂಥರ ಗೌರ್ಮೆಂಟ್ಗೆ ಅಸೆಟ್. ಸೊ ಇವ ಆ ನಾಲೆಜ್ನೆಲ್ಲ ಜೊತೆಲಿದ್ದವ್ರು ಕಲ್ತ್ಕೊಂಡಿರ್ತಾರೆ. ಸೊ ಅದೇ ಅದೇ ಒಂದು ನಮಗೆ ಅಸೆಟ್. ನೆಕ್ಸ್ಟ್ ಉಳ್ಕೊಂಡಿರೋದು ಅಂತಂದರೆ ಅದೇ ಒಂದೇ, ಅದೇ ರೀತಿಯಲ್ಲಿ ಎನರ್ಜೆಟಿಕ್ ಆಗಿ ಮಾಡ್ತಾ ಇರ್ತಾರೆ. ಸೊ ರಿಯಲಿ ಗ್ರೇಟ್ ಮೇಡಮ್ ಅದು. ಸೊ ಹಾರ್ಡ್ ವರ್ಕಿಂಗ್ ರಿಯಲಿ ನಾವು ನೋಡಿರೋದು ಹಾರ್ಡ್ ವರ್ಕಿಂಗ್ ಮೊದಲಿಂದನೂ ಆ ಪ್ರೊಫೆಷನ್ಗೆ, ನಮ್ಮ ಪ್ರೊಫೆಷನ್ಗೆ ಅದು ಬೇಕೇ ಬೇಕು. ಅದಕ್ಕೇ ಅಷ್ಟೊಂದು ಏನೋ ಪೇಷಂಟ್ಸ್ ಇರೋದು ಅವರಿಗೆ. ಸೊ ಎನಿ ಟೈಮ್ ಸರ್ವಿಸ್ ಕೊಡ್ತಾರೆ, ನಾವು ಇರ್ತೀವಿ, ಸಿಗ್ತಾರೆ ಅನ್ನೋದಕ್ಕೆ. ಸೊ ಆ ಒಂದು ಉಳಿಸ್ಕೊಂಡಿದ್ದಾರೆ ಮೇಡಮ್. ಸೊ ಇನ್ನು ಮುಂದೆನೂ ಅವರಿಗೆ ಹೆಲ್ತು ವೆಲ್ತು ಎಲ್ಲ ಚೆನ್ನಾಗಿರಲಿ, ಫ್ಯಾಮಿಲಿ ಎಲ್ಲ. ಇನ್ನೀಗೆಲ್ಲ ಫ್ಯಾಮಿಲಿ ಟ್ರಿಪ್ಸ್ ಈ ನಡುವೆ ಸ್ವಲ್ಪ ರಜಾ ಹಾಕಿ ಮೇಡಮ್ ಹೋಗಿದ್ರು ಈ ನಡುವೆ. ಸೊ ಇನ್ನಷ್ಟು ಎಂಜಾಯ್ ಮಾಡಲಿ ಈ ಟೈಮ್ನ, ಇಷ್ಟುವರೆಗೂ ಸರ್ವಿಸ್ ಕೊಟ್ಟಿದ್ದಾರೆ. ಸೊ ನಮ್ಮಲ್ಲಿ ಇನ್ನೂ ಬೇಕು ಅಂತಂದರೆ madam you are always welcome. Next ಇಲ್ಲಿ ಬೇಕೇ ಬೇಕಿದೆ, ಯಾಕೆಂದರೆ ಟೂ ಫಿಫ್ಟಿ ಡೆಲಿವರೀಸ್ವರೆಗೂ ಆಗ್ತಾ ಇದೆ. ಇಲ್ಲ ಇನ್ನೂ ಗೈನಕಾಲಜಿಸ್ಟ್ ಬೇಕೇ ಬೇಕಾಗುತ್ತೆ. ಫ್ರೀ ಇದ್ದರೆ ನೆಕ್ಸ್ಟ್ ನೋಡೋಣ. So madam welcome, always welcome. So ನಿಮ್ಮ ರಿಟೈರ್ಮೆಂಟ್ ಲೈಫ್ ಚೆನ್ನಾಗಿರಲಿ ಅಂತ ಹಾರೈಸ್ತಾ.
ಸರೌಂಡಿಂಗ್ ಎಲ್ಲ ನೋಡಲಿಕ್ಕೆ ಒಂದು ವರ್ಷ ಆ ಸರೌಂಡಿಂಗ್ ಡ್ಯೂಟಿಯಲ್ಲಿದ್ದಾಗ ಒಂದು ವರ್ಷ ಅನ್ಕೊಳ್ಬೇಕಂದ್ರೆ ನಾವು ಆ ಒಂದು ವರ್ಷದಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ. ನೆನಪೆ ಅಂತ ಮೇಡಮ್ ನಿಮಗೆ?
ಹನ್ನೊಂದು ಹನ್ನೊಂದು ಹನ್ನೆರಡು ವರ್ಷ ಕೈವಾರದಲ್ಲಿದ್ದೆ. ಅಲ್ಲಿ ಕೈವಾರದ ಲೋಕಲೈಟ್ಸ್ ಗೊತ್ತಿರುತ್ತೆ, ಕೊಳ್ಳಾಳಮ್ಮ ಜಾತ್ರೆ ಅಂತ ಈ ಕಡೆ ಕೊಂಗನಹಳ್ಳಿ ಹತ್ರ ಒಂದು ಅದೇ ಕ್ರಾಸಲ್ಲಿ ಇರುವ ಮಾವಿನ ತೋಪಲ್ಲಿ ತುಂಬ ವಿಶೇಷವಾದ ಪೂಜೆಗಳವು. ಬನಹಳ್ಳಿಯವರು ಸೇರಿ ಮತ್ತೆ ಕೈವಾರದಲ್ಲಿ ನನ್ನನ್ನು ಇನ್ವೈಟ್ ಮಾಡ್ತಾ ಇದ್ರು. ಬಟ್ ಆ ಇನ್ವೈಟ್ ಮಾಡಿ ನಂಗೆ ಇರೋರೆಲ್ಲ ಸುಮಾರು ಜನ ಪರಿಚಯದವ್ರು ಇದ್ದಾರೆ, ಮತ್ತೆ ಸಂಬಂಧನೂ ಇದೆ ನನಗೆ ಕೈವಾರದಲ್ಲಿ, ನಮ್ಮ ಮಾವನವ್ರ ಮನೆ ಇದೆ. ಹಾಗಾದ್ರೂ ಯಾವುದೇ ಒಂದು ಫಂಕ್ಷನ್ಗೆ ಹೋಗಕ್ಕಾಗ್ತಾ ಇರಲಿಲ್ಲ. ನಾವು ಟ್ಯುಬೆಕ್ಟಮಿಲಿ ಫೇಮಸ್ ಆಗೋಗಿದ್ವಿ. ಒಂದು ಟ್ಯುಬೆಕ್ಟಮಿ ಪೇಷಂಟ್ ಬಂದು ಒಂದು ವಾರ ಹಾಸ್ಪಿಟ್ಲಲ್ಲಿದ್ದರೆ ಅವ್ರ ಹಿಂದಿನ ಮುಂದಿನ ಗ್ಯಾಂಗ್ ಎಲ್ಲನೂ ಹಾಸ್ಪಿಟ್ಲ್ಗಳಿಗೆ. ನಾನು ಅದು ಚೆನ್ನಾಗಿಲ್ಲ, ನಂಗೆ ಇದು ಚೆನ್ನಾಗಿಲ್ಲ ತೋರಿಸ್ಕೊಳಕ್ಕೆ ನಮ್ಮ ಒ ಪಿ ಡಿ ತುಂಬಿ ತುಳುಕ್ತಾ ಇರ್ತಾ ಇತ್ತು, ನೂರು ನೂರೈವತ್ತು ಇನ್ನೂರು ಜನ. ಹೀಗಾಗಿ ಯಾವುದೇ ಫಂಕ್ಷನ್ಗೆ ಯಾವುದೇ ಎಲ್ಲಿ ಕರೆದ್ರು ಎಲ್ಲೂ ಹೋಗಕ್ಕಾಗ್ತಾ ಇರಲಿಲ್ಲ. ಹನ್ನೊಂದು ವರ್ಷದಲ್ಲಿ ನಾನು ಒಂದೇ ವರ್ಷದ ಸತಿ ನಾನು ಶ್ರೀನಿವಾಸು ಸ ಏನೇ ಆದರೂ ಆಗಲಿ ಇವತ್ತು ಅಂತ ಹೇಳಿ ಒಂದು ಜಾನ್ವರಿ ಫಸ್ಟ್ ದಿನ ಬೆಟ್ಟ ಹತ್ತಿದ್ವಿ. ಅವತ್ತು ಜಾನ್ವರಿ ಫಸ್ಟು ಜನ ತುಂಬಿಕೊಂಡಿದ್ದಾರೆ ಒ ಪಿ ಡಿಗೆ. ಹಿಂಗಿದ್ರೆ ನಾವು ಏನು ಏನು ಎಲ್ಲೂ ಹೋಗೋಕ್ಕಾಗಲ್ಲ ಮೇಡಮ್, ಹೊರಡೋಣ ನಡೀರಿ ಅಂತ ಹೇಳಿ ನನ್ನನ್ನು ಸಾಗಿಸ್ಕೊಂಡು ನಾನು ಶ್ರೀನಿವಾಸು ಮತ್ತು ಇನ್ನೊಂದಿಬ್ಬರು ಮೂರ್ನಾಲ್ಕು ಜನ ಸ್ಟಾಫು ಕೈವಾರ ಬೆಟ್ಟ ಒಂದು ದಿವಸ ಹತ್ತಿ ಇಳಿದು ಬಂದ್ವಿ. ಅದು ಒಂದೇ. ಆಮೇಲೆ ಅಲ್ಲಿರೋ ಯಾವ ಫಂಕ್ಷನಲ್ಲಿ ಕೈವಾರದಲ್ಲಿ ಅಮರನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ತಾತನವರ ಇದರಲ್ಲಿ ವಿಶೇಷ ದಿನಗಳು ನೀವು ಕೇಳಿರ್ಬೋದು. ನನಗೆ ಮ್ಯೂಸಿಕ್ ಅಂದರೆ ಭಾಳ ಇಷ್ಟ. ನಾನು I am very music lover, ತುಂಬ ನೋಡ್ತಾ ಇರ್ತೀನಿ. ಕದ್ರಿ ಮಂಜುನಾಥ್ ಅಂತ ಸ್ಯಾಕ್ಸೋಫೋನ್ ಗಾಯಕರು, he's he's no more also.
ಹ್ಞೂ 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 famous.
ಎಷ್ಟು ಸತಿ ಅವ್ರದ್ದು ಪ್ರೋಗ್ರಾಮು, ಯಾವಾಗಲೂ ಸಾಯಂಕಾಲ ಪ್ರೋಗ್ರಾಮು. ಇಲ್ಲಿ ಬಂದು ಇಲ್ಲಿನೂ ನಾನು ಬ್ಯುಸಿ ಆಗಿಬಿಟ್ಟೆ, ಅಲ್ಲಿದ್ದಾಗ ಅಲ್ಲೂ ಬ್ಯುಸಿ ಆಗಿದ್ದೆ. ಈ ಗುರು ಪೂರ್ಣಿಮೆ ದಿನಗಳಲ್ಲಿ ವಿಶೇಷವಾದ ಮ್ಯೂಸಿಕ್ ಪ್ರೋಗ್ರಾಮ್ಸು ಕೈವಾರದಲ್ಲಿ ನಡೀತದೆ. ಕೈವಾರದಲ್ಲಿ ಹಿಂಗೆ ನಡೆದು ಅವರ ಪ್ರೋಗ್ರಾಮ್ ಇರೋ ದಿವಸ ಎಷ್ಟು ಸತಿ ಪ್ಲ್ಯಾನ್ ಮಾಡಿದ್ರು ಒಂದು ಸತಿನೂ ನನಗೆ ಪ್ರೋಗ್ರಾಮಿಗೆ ಸ್ಯಾಕ್ಸೋಫೋನ್ ಪ್ರೋಗ್ರಾಮ್ನ ವಿಜುವಲೈಸ್ ಮಾಡೋಕ್ಕೆ ಹೋಗೋಕ್ಕಾಗಲಿಲ್ಲ. ಅದು ಅದೇ ಈ ಇದರಲ್ಲಿ ಹಾಗೆ ಹೇಳ್ತಾರೆ, ನಾವು ಎಲ್ಲಿರ್ತೀವಿ ಅಂದರೆ ಏನೋ ಹೇಳ್ತಾರಲ್ಲ, ದೀಪದ ಸುತ್ತಲೂ ಕತ್ತಲು ಅಂತ ಅಂತಾರೆ. ದೀಪ ಆಚೆ ಕಡೆಗೆ ಬೆಳಕು ಕೊಡ್ತದೆ, ಬಟ್ ಅದರ ಪಕ್ಕದಲ್ಲೇನೆ ಮಾತ್ರ ಕತ್ತಲು ಆವರಿಸಿರುತ್ತೆ ಅಂತ. ಹಾಗೆ ನಮಗೆ ಜನಗಳಿಂದ ನಾವು ಕೇಳ್ತಾ ಇರ್ತೀವಿ, ಅಯ್ಯೋ ಮೇಡಮ್ ಮೇಡಮ್ ಹಾಗಿದ್ದಾರೆ, ಹೀಗಿದ್ದಾರೆ, ಹಾಗಿದ್ದಾರೆ, ಹೀಗಿದ್ದಾರೆ.
ಅಲ್ಲ, ಇವತ್ತು ಗಿರೀಶ್ ಇದು ಮಾಡ್ತಾರಲ್ಲ, ಆ ಫಾರ್ಮೆಟ್ ತಾನೆ ಝೂಮ್ ಮಾಡ್ತಾರಲ್ಲ.
ಬಟ್ ನಮ್ಮನ್ನೇ ನಾವು ಅವಲೋಕಿಸ್ಕೊಂಡಾಗ, ಅಪ್ಪ ಏನಪ್ಪ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ದುಡಿಯೋದೇ ಆಗೋಯ್ತಲ್ಲ, ನನಗಾಗಿ ನಾನು ಏನು ಮಾಡ್ಕೊಳಕ್ಕೆ ಆಗಲ್ವಲ್ಲ, ಎಲ್ಲಿ ಒಂದು ದಿವಸ ಮ್ಯೂಸಿಕ್ ಕೇಳಬೇಕು ಅಂತ ಹೋದರೆ ಒಂದು ಅರ್ಧ ಗಂಟೆ ಎಲ್ಲೂ ಹೋಗೋಕ್ಕಾಗಲ್ಲ, ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲಿ ಚಿಂತಾಮಣಿ ಸುತ್ತಮುತ್ತ ಇರೋ ಎಷ್ಟೋ ದೇವಸ್ಥಾನಗಳೇ ಗೊತ್ತಿಲ್ಲ, ನಮ್ಮ ಸ್ಟಾಫ್ ಎಲ್ಲಿ ಇರ್ತಾರ ಅದು ಇದು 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 ಏನೂ ಗೊತ್ತಿರಲ್ಲ, ಹೊಸ ಹೊಸದಾಗಿ ಏನೇನೋ ಆಗ್ತಿರುತ್ತೆ.
ಇಲ್ಲ ಇಲ್ಲ, ಎಲ್ಲ ಕಳಿಸಿದ್ದೀನಿ. ಶ್ರೀನಿವಾಸ ಸರ್ ಕಳಿಸಿದ್ದೀನಿ. ಗಿರೀಶ್ ಒಂದು ಮಾತಾಡೋಣ. ನಮ್ಮ ಡಿ ಕೆ ಒಂದು ಮಾತಾಡ್ತೀನಿ, ಡಿಸ್ಕಸ್ ಮಾಡ್ತಾರಲ್ಲ. ಡಿ ಕೆ ಹೊಸದು ನಿನ್ನೆ ನಾವು ಈಗ ಮತ್ತೆ ಅರವತ್ತೇಳು ತೌಸಂಡ್ ತೌಸಂಡ್ ಬರ್ಬೇಕು.
ಸೊ ಈ ಥರದ್ದೆಲ್ಲ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಮೇ ಬಿ ಅದು ಒಂಥರ
ಎಲ್ಲ.
ತೋರಿಸ್ತಾ ಇರ್ತಾರೆ ನಿಮ್ಗೆ.
ಸರ್ ಸುಮಾರು ದೇವಸ್ಥಾನಗಳಿಗೆ ಹೋಗಿ, ಆ ವಾಸವಿ ದೇವಸ್ಥಾನ, ಆ
ತೌಸಂಡ್ ಕೆಳಗಡೆ
ನೀವು ಹೋಗಕ್ಕಾಗಲ್ಲ ಇಲ್ಲಿ ನೋಡಿ ಅಂತ ಕಳಿಸ್ತಾ ಇರ್ತಾರೆ.
ದೇವಸ್ಥಾನ, ಈ ದೇವಸ್ಥಾನ ಅಂತ ನಿಜವಾಗ್ಲೂ ಆ ದೇವ್ರನ್ನೇ ನಂಬ್ಕೊಂಡು ಆ, ಇದು ಭಕ್ತಿಯನ್ನ ನಾವು ಅವಾಗ ಸಮರ್ಪಿಸ್ಕೊಳ್ಳೋ ಥರ ಆಗಾಗುತ್ತೆ.
ಮಾಡಿ
ಸೊ ನನ್ನ ಮಾತು ಹಾಗೆ ಹೇಳ್ಬಿಡ್ಲಾ ಒಂದೆರಡು ಮಾತು? ವರ್ಷದ ಸರ್ವೀಸಲ್ಲಿ ಪ್ರಾಬಬಲಿ ನಾನು ನಮ್ಮ ಮನೆಯವರ ತುಂಬಾ ತುಂಬಾ ಸಪೋರ್ಟ್ ಇದೆ ನನಗೆ. ಯಾವುದೇ ಅವರ ಸುಮಾರು ಜನ ಆಸ್ಪತ್ರೆಗಳಿಂದ ಮನೆಗೆ ಬರದೇ ಇದ್ರೆ ಕೇಳೋರು, ಏನು ಇಷ್ಟೊತ್ತಾದ್ರೂ ಆಸ್ಪತ್ರೆಯಿಂದ ಬರೋದಿಲ್ವಲ್ಲ, ಏನ್ ಮಾಡ್ತಾ ಇದೀಯಾ, ಎಲ್ಲಿದ್ಯಾ, ನನ್ಗೆ ಅದು ಕಷ್ಟ, ನನ್ಗೆ ಇದು ಕಷ್ಟ ಅಂತ ಬೆಟರ್ ಹಾಫ್ಸ್ ಕೇಳಿರೋದನ್ನ, ಮಾತಾಡಿರೋದನ್ನ ಎಲ್ಲನೂ ಇದೆ. ಆದ್ರೆ ಆ ವಿಷಯದಲ್ಲಿ ನಾನು ತುಂಬಾನೇ ಪುಣ್ಯ ಪಡ್ಕೊಂಡು ಬಂದಿದ್ದೀನಿ. ಯಾವತ್ತು ಅಂದ್ರೆ ನಮ್ಗೆ ಮನೇಲೂ ಹಾಗೆ ತರ ಸಪೋರ್ಟ್ ಇತ್ತು. ನಮ್ಮಮ್ಮ ನಮ್ಮ ಜೊತೆಲೇ ಇದ್ದಾರೆ, ನನ್ನ ತಂಗಿನೂ ನನ್ನ ತಮ್ಮನ್ನ ನಮ್ಮ ಮೈದನ್ಗೆ, ಇವರ ತಮ್ಮನಿಗೆ ನನ್ನ ತಂಗಿನೂ ಮಾಡ್ಕೊಟ್ಟಿರೋದ್ರಿಂದ ನಮ್ದು ಜಾಯಿಂಟ್ ಫ್ಯಾಮಿಲಿ, ಈಗಲೂ ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲೇ ಇದ್ದೀವಿ. ಸೊ ಹಾಗಾಗಿ ಮನೆಯವರ ಎಲ್ಲರ ಪ್ರೀತಿ ವಿಶ್ವಾಸ ಮತ್ತು ನನಗೆ ಒಂದು ಸಪೋರ್ಟ್ ತುಂಬ ಚೆನ್ನಾಗಿರೋದ್ರಿಂದ ನನ್ನ ಸಮಯವನ್ನ ನಾನು ಪೇಷಂಟ್ಗಳಿಗಾಗಿ, ನನ್ನ ಏನು ಸೇವೆಗಾಗಿ ಒಳ್ಳೆಯ ಇನ್ನೂ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಮಾಡ್ಲಿಕ್ಕೆ ಅವಕಾಶವಾಗಿ ಇದು ನನ್ನ ಉನ್ನತಿ ಏನು ಅಂತ ನನ್ನ ಹೆಸರು ಇಷ್ಟು ಮಾತ್ರ ಅಕಸ್ಮಾತು ಏನೇನು ಪ್ರಖ್ಯಾತವಾಗಿ ನಾನು ಮಾಡ್ಲಿಕ್ಕಾಯ್ತು ಅದಕ್ಕೆಲ್ಲನೂ ನನ್ನ ಮನೆಯವರು ಮತ್ತು ನನ್ನ ಪತಿಯವರ ಒಂದು ಅಗಾಧ ಸಪೋರ್ಟೇ ಅಂತಲೇ ನಾನು ಹೇಳ್ಬೋದು. ಆಮೇಲೆ ಮುಂದಿನ ದಿನಗಳಲ್ಲಿ ನಾನು ಕೂಡ ತುಂಬ ಜನಗಳ ಹತ್ರ ರೋಷಾವೇಶವಾಗಿ ಫಸ್ಟ್ ಫಸ್ಟ್ ದಿನಗಳಲ್ಲಿ ಮಾತಾಡಿ ಇದ್ದೀನಿ. ಕೆಟ್ಟದಾಗಿ ಮಾತಾಡೋದು ಅಥವಾ ಅವರನ್ನ ತುಂಬ ಬೈಯೋದು, ಅದು ನಮ್ಮ ಯಜಮಾನ್ರು ಅದನ್ನು ನನ್ನನ್ನು ಪಾಯಿಂಟ್ ಔಟ್ ಮಾಡ್ತಾ ಇರ್ತಾರೆ, ನೀನು ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತೀಯ, ಬಟ್ ಮಾತು ಮಾತ್ರ ರಫು, ನೀನು ಇನ್ನೂ ಮಾತು ತಿದ್ಕೋಬೇಕು ತಿದ್ಕೋಬೇಕು ಅಂತ. ಮೇ ಬಿ ವಯಸ್ಸಾಗ್ತಾ ಆಗ್ತಾ ಜೋಶಲ್ಲಿದ್ದಾಗ ಒಂದು ಸ್ವಲ್ಪ ಮಾತುಕತೆಗಳೆಲ್ಲನೂ ಸ್ವಲ್ಪ ಜೋಶ್ ಜೋಶಾಗಿ ಮಾತಾಡಿರ್ಬೋದು ನಾವು, ಬಟ್ ಆದ್ರದ್ದು ಉದ್ದೇಶ ಏನು ತಪ್ಪೇನಿರಲಿಲ್ಲ, ಎಲ್ಲರಿಗೂ ಒಳ್ಳೆ ಥರ. ಅಂದರೆ ಎಲ್ಲರಿಗೆ ಹಾಕೊಂಡು ಬಂದರೆ ಅವ್ರನ್ನ ತುಂಬ ತುಂಬ ಮಾತಾಡಿ ಅವರು ಬಿಡಬೇಕು ಅನ್ನೋ ಅಷ್ಟು ನಾನು ಅವ್ರನ್ನ ಕನ್ವಿನ್ಸ್ ಮಾಡಿ ಕಳಿಸ್ತಾ ಇರ್ತಾ ಇದ್ದೆ. ಅಂದರೆ ಅಷ್ಟು ಮಾತಾಡ್ತಾ ಇದ್ದೆ ನಾನು ಅವ್ರನ್ನ. ಎಲ್ಲಡಿಕೆಯಿಂದ ನೋಡಿ ಈ ಥರ ಕಾಯಿಲೆ ಬರುತ್ತೆ, ನೀನು ಹಾಕೋಬೇಡ, ನಿನ್ನಿಂದ ನಿನ್ನ ಮಕ್ಕಳು ಚೆನ್ನಾಗಾಗೋದಿಲ್ಲ, ನಿನ್ನ ಮಕ್ಕಳು ಚೆನ್ನಾಗಾಗಬೇಕು, ನಿನ್ನ ಮಕ್ಕಳನ್ನ ಡಾಕ್ಟರ್ ಓದಿಸ್ಬೇಕು ಅಂದರೆ ನೀನು ಎಲ್ಲಡಿಕೆ ಬಿಡಬೇಕು. ಹೀಗೆ ಒಂದೊಂದು ಅವಕಾಶ ಸಿಕ್ಕಾದಾಗೆಲ್ಲನೂ ನಾನು ತುಂಬ ಈ ಥರ ಮಾತಾಡ್ತಾ ಇದ್ದೆ. ಆ ಮಾತು ಒಂದೊಂದ್ಸತಿ ಸ್ವಲ್ಪ ಕೆಲವರಿಗೆ ಅಫೆಂಡಿಂಗು ಆಗಿರ್ಬೋದು, ಅವರು ಮನಸ್ಸಿಗೆ ತಗೊಂಡು ಮೇಡಮ್ ಏನು ಇಷ್ಟೊಂದು ಅವಮಾನನೂ ಮಾಡಿದ್ದಾರೆ ನಮ್ಮನ್ನ, ಆ ಥರ ಅವ್ರಿಗೆ ಅನ್ಸಿರ್ಬೋದು. ಆ ಜೋಶ್ ವಿಷಯಗಳು ಸ್ವಲ್ಪ ನಡೆದಿರ್ತವೆ. ಬಟ್ ಅದಾದ್ಮೇಲಿಂದ ಯಾವುದೇ ಮನಸ್ಸಿಗೆ ಅವರಿಗೆ ತೊಂದರೆ ಅಂತ ನನಗೆ ಮಾತಾಡಿದ್ರಲ್ಲಿ ಆಗಿದ್ರೂ ಮನಸ್ಸಿನಲ್ಲಿ ಅವ್ರಿಗೆ ಯಾವುದೇ ಥರದಲ್ಲಿ ತೊಂದರೆ ಅಂತೂ ಯಾವ ವಿಷಯದಲ್ಲೂ ಮಾಡಿಲ್ಲ. ಸರ್ ಹೇಳ್ದಂಗೆ ಅಚಾನಕ್ಕಾಗಿ ಒಂದು ಎರಡು ಕೇಸು ಮೆಟರ್ನಲ್ ಡೆತ್ಗಳಲ್ಲಿ ಪ್ರಾಬ್ಲಮ್ ಆಗಿ ನಾನು ಕೂಡ ಅವರ ಅದು ನನ್ನ ನನ್ನ ರೋಲ್ ಅದರಲ್ಲಿ ಎಷ್ಟಿತ್ತು ಅಂತ ನಾನೇ ಒಂದೊಂದ್ಸತಿ ಪುನರ್ ವಿಮರ್ಶೆ ಮಾಡಿಸ್ಕೊಂಡಾಗ ನಾನು ಮಾಡಬೇಕಾಗಿರೋದೆಲ್ಲ ಮಾಡಿ ಆದ್ಮೇಲೂ ಕೆಲವು ಕೇಸಸ್ ತುಂಬ ಪ್ರಾಬ್ಲಮ್ ಆಯಿತು ನಾವು ಆದರೆ. ಬಟ್ ಇದರಲ್ಲಿ ನನ್ನ ಪ್ರಯತ್ನ ನನ್ನಿದು ಏನು ಅಂತ ನಾನು ಹೇಳೋಕ್ಕಾಗಿಲ್ಲ. ಪ್ರಾಬಬ್ಲಿ ಆ ಥರ ಒಂದೋ ಎರಡೋ ಘಟನೆಗಳಾದಮೇಲೆ ನಾವು ನಮ್ಮನ್ನು ತಿದ್ಕೊಂಡಿರೋದು ಜಾಸ್ತಿ ಆಗಿದೆ. ಮತ್ತು ಲಕ್ಷ್ಯ ಪ್ರೋಗ್ರಾಮಲ್ಲಿ ಮತ್ತೆ ಮತ್ತೆ ನಮ್ಮನ್ನು ತೊಡಗಿಸ್ಕೊಂಡು ಸೊ ಕೇಸನ್ನ ಇನ್ನೂ ಆಳವಾಗಿ ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಗಿ ಕೇಸುಗಳನ್ನ ನಾವು ನೋಡ್ತಾ ಇದ್ದೀವಿ. ನಾವು ನಮ್ಮ ಸಹಚರರು ಪ್ರಾಬ್ಲಮ್ಸ್ ಇರೋ ಕೇಸ್ನ ಈಗ ನಾನು ಪೂರ್ತಿ ಸಂಪೂರ್ಣ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ನಾನು ಎಲ್ಲರಿಂದನೂ ಕಲ್ತಿದ್ದೇನೆ. ನಾನು ನನ್ನ ಹತ್ರ ಇರೋ ಗ್ರೂಪ್ ಡಿ ಇಂದ ಹಿಡಿದು ನಾನು ಮತ್ತೆ ನನ್ನ ಸ್ಟಾಫ್ ನರ್ಸಸ್ಸಿಂದ ಹಿಡಿದು ನಮ್ಮ ಲ್ಯಾಬ್ ಟೆಕ್ನಿಷಿಯನ್ಸ್ ಅಂತ ಹಿಡಿದು ಅವರವರ ಒಳ್ಳೊಳ್ಳೆ ಗುಣಗಳು ನನಗೆ ಈಗಲೂ ನೆನಪು ಬರ್ತದೆ. ನಾನು ನನ್ನನ್ನು ಯಾವ ಥರದಲ್ಲೂ ನಾನು ಯಾವುದೇ ಮ ದೊಡ್ಡ ದೊಡ್ಡ ಗುಣಗಳನ್ನು ಪಡ್ಕೊಂಡು ಬಂದಿರೋಳು ಅಂತ ನಾನು ಏನು ಇಲ್ಲ. ಪ್ರಾಬಬಲಿ ನನ್ನ ನನ್ನ ಕಷ್ಟವನ್ನು ನಾನು ಅನುಭವಿಸಿದ್ದೇನೆ. ನನ್ನ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೆ, ಅದಂತೂ ನನಗೆ ಗೊತ್ತಿದೆ. ಐದು ಗಂಟೆ ಆದರೂ ಆರು ಗಂಟೆ ಆದರೂ ಏಳು ಗಂಟೆ ಆದ್ರೂ ಕೆಲಸ ಮಾಡ್ತಾ ಇದ್ದಿದ್ದು. ಯಾವುದ್ರಲ್ಲೂ ಏನು ಪ್ರಯೋಜನಗಳು ಎಷ್ಟು ಬರ್ತದೆ ಅಂತದೇನು ಇಲ್ಲ. ಬಟ್ ಪ್ರತಿಯೊಂದರಲ್ಲೂ ನಾನು ಕೆಲಸ ಮಾಡಿದಾಗ ನನ್ನ ಜೊತೆಯಲ್ಲಿ ಕೆಲಸ ಮಾಡೋರ ಎಲ್ಲ ಗುಣಗಳನ್ನು ಕೊಂಡಾಡಿದ್ದೇನೆ, ಸುಮಾರು ಜನ ಕೊಂಡಾಡಿದ್ದೇನೆ. ತುಂಬ ಒಳ್ಳೆಯವರು ಕೆಲಸ ಮಾಡೋರು ನನ್ನ ಜೊತೆಯಲ್ಲಿ ಸಿಕ್ಕಿದ್ರು, ಅವ್ರ ಹತ್ರದಿಂದ ಕಲ್ತಿದ್ದನ್ನು ಕಲ್ತಿದ್ದೇನೆ ಸುಮಾರು ಜನದಿಂದ. ಸೊ ಈ ಗುಣಗಳಿಂದಲೇ ನನಗೆ ಮುಂದೆ ಅವಕಾಶಗಳೆಲ್ಲ ಚೆನ್ನಾಗಿ ಬಂತೇನೋ, ಒಂದು ಒಳ್ಳೆಯ ವಾತಾವರಣ ಕೂಡ ಸೃಷ್ಟಿಯಾಗಿತ್ತು, ಈ ಸಹಕಾರ ಇತ್ತು. ನನ್ನ ಜೊತೆಲಿ ಗ್ರೂಪ್ ಡಿಗಳು ಕೂಡ ಚೆನ್ನಾಗಿ ಅವ್ರ ಕಷ್ಟಗಳನ್ನ ಹಂಚ್ಕೋತಾ ಇದ್ರು. ಯಾರೂ ಏನೋ ಅಮ್ಮ ಇಟ್ಲುಂದಿ ಇಟ್ಲುಂದಿ ನಾಕು ರಜಾ ಕಾವಲ್ಲ ಅಂತ. ಬಟ್ ಇವಾಗ ಇವಾಗ ಹೊಸದಾಗಿ ಬಂದಿರೋರು ಪ್ರತಿಯೊಬ್ಬರು ಒಬ್ಬೊಬ್ರು ಒಬ್ಬೊಬ್ರು ಕಷ್ಟಗಳನ್ನ ಹೇಳ್ಕೊಂಡು ಪರಸ್ಪರ ಒಂದು ವಿಚಾರ ವಿನಿಮಯ ಮಾಡ್ಕೊಳ್ದಿರಾನೆ ಜಗಳಗಳನ್ನ ಆಡೋದನ್ನ ಕೂಡ ನಾವು ಕಂಡ್ಬಿಟ್ವಿ. ನಾನ್ ಕ್ಲಿನಿಕಲ್ ಅಂತ ಒಂದು ಗ್ರೂಪು, ಇನ್ನೊಂದು ಗ್ರೂಪು, ಈಗ ಈ ತರ ತೊಂದರೆಗಳೆಲ್ಲ ನಾವಿದ್ದಾಗ ಯಾರು ಇರ್ಲಿಲ್ಲ. ಎಲ್ಲರೂ ಎಲ್ಲ ಕೆಲಸಗಳನ್ನ ಸಮಾನವಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು. ಪ್ರಾಬಬಲಿ ಜನರ ವಿಚಾರ ವಿಧ ಧೋರಣೆಗಳೆಲ್ಲ ಚೇಂಜ್ ಆಗ್ತಾ ಇದೆ. ಆ ವಿಚಾರಗಳನ್ನ ಬಿಟ್ಟು ನಾವು ಮೊದಲು ಮಾನವೀಯರು ಅಂತ ತಿಳ್ಕೊಂಡು ಒಂದು ಮಾನವೀಯ ಗುಣಗಳನ್ನ ಹಂಚ್ಕೊಂಡು, ಅವರು ಕೆಲ್ಸಕ್ಕೆ ಬಂದಿದ್ದಾರೆ, ನಾವು ಕೆಲ್ಸಕ್ಕೆ ಬಂದಿದ್ವಿ. ನಾನು ಡಾಕ್ಟರ್ ಅಂತ ನಾನು ಯಾವತ್ತೂ ನನ್ನ ಕೆಳಗಡೆಯವ್ರನ್ನ ಕೀಳಾಗಿ ನೋಡಿದ್ದಂತೂ ಯಾವತ್ತೂ ಇಲ್ಲ. ಅವರವರ ಗೌರವ ಅವರವರಿಗೆ ಅವ್ರಿಗೆ ಕೊಟ್ಟಿದ್ದೀನಿ ನಾನು ಅವರವರ ವೃತ್ತಿಯಲ್ಲಿ. ಆಮೇಲೆ ಪ್ರಾಬಬಲಿ ಇನ್ನೂ ಚೆನ್ನಾಗಿ ನನಗೆ ನಾನು ಬಾಲಿಶವಾಗಿನೂ ಸುಮಾರು ಸತಿ ನಡ್ಕೊಂಡಿದ್ದೀನಿ. ಇನ್ನೂ ಒಳ್ಳೆಯ ಬುದ್ಧಿ ಇದ್ದಿದ್ರೆ ನಿಮ್ಮಲ್ಲಿರುವ ಇನ್ನೂ ಕೆಲವರನ್ನ ಉದಾಹರಣೆ ಹೇಳಿ ಅವರಂಗೆ ನಡ್ಕೋಬೇಕಿತ್ತೇನೋ ಅಂತಲೂ ನನ್ಗೆ ಅನ್ಸುತ್ತೆ. ಅನ್ನಪೂರ್ಣ, ನಮ್ಮ ಸ್ಟಾಫ್ ನರ್ಸಲ್ಲಿ ಅನ್ನಪೂರ್ಣ ಎಂಥ ಕಠಿಣವಾದ ಕೆಲಸಗಳಾದ್ರೂ ಇರ್ಲಿ ಮಾಡ್ತಾ ಇರ್ತಾಳೆ, ವಾಪಸ್.